ಗಿಲ್ಲಿ ಅಭಿಮಾನಿಗಳ ಕ್ರೇಜ್ ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಗ್ತಿದೆ. ಇದರ ಜೊತೆ ಎಲ್ಲರೂ ಸೈಲೆಂಟ್ ಆಗಿರಬೇಕು, ಗೆಲ್ಲೋದು ಗಿಲ್ಲಿನೇ.
ಗಿಲ್ಲಿ ಎಂಬ ಪ್ರತಿಭೆ, ಆ ಪ್ರತಿಭೆಗೆ ಇವತ್ತಿನ ಬಿಗ್ ಬಾಸ್ ಶೋನಲ್ಲಿ ಗೆಲುವನ್ನು ದಕ್ಕಿಸಲೇಬೇಕು. ಆ ಗೆಲುವನ್ನು ತಪ್ಪಿಸ್ಬೇಕಂತೇಳಿ ಕೆಲ ದುಷ್ಟಶಕ್ತಿಗಳು ಪ್ರಯತ್ನ ಪಡ್ತಾ ಇದ್ದಾವೆ.
ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು Shami Shetty. Bigg Boss Kannada season 12ರ grand ಫಿನಾಲೆಗೆ ಇನ್ನೇನು ಹತ್ತಿರವಾಗ್ತಿದ್ದಂತೆ ಗಿಲ್ಲಿಯ ಹವಾ ಇನ್ನೂ ಹೆಚ್ಚಾಗುತ್ತಾ ಹೋಗ್ತಾ ಇದೆ. ಗಿಲ್ಲಿ ಫೋಟೋನ ಟ್ಯಾಟೋ ಹಾಕೊಂಡಿರೋರು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಗಿಲ್ಲಿ ಗೆದ್ರೆ ಒಂದು ದಿನ ಪೂರ್ತಿ ಆಟೋ ಫ್ರೀಯಾಗಿ ಓಡಿಸೋ ಅಭಿಮಾನಿಗಳು, ಇನ್ನೊಂದು ಕಡೆ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಈ ಸೀಸನ್ ಏನಾದ್ರೂ ಗೆದ್ರೆ 150ರಿಂದ 200 ಕೆಜಿ ಫಿಶ್ ನ ಫ್ರೈ ಮಾಡಿ ಫ್ರೀಯಾಗಿ ಹಂಚ್ತೀವಿ ಅನ್ನುವಂತಹ ಅಭಿಮಾನಿಗಳು ಇನ್ನೊಂದು ಕಡೆ. ಹೀಗೆ ಗಿಲ್ಲಿ ಅಭಿಮಾನಿಗಳ ಕ್ರೇಜ್ ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಗ್ತಿದೆ. ಹೌದು, ಇದೀಗ ಮಂಡ್ಯದಲ್ಲೂ ಸಹ ಬಿಗ್ ಬಾಸ್ ಗಿಲ್ಲಿ ಕ್ರೇಜ್ ಜೋರಾಗಿಯೇ ಇದೆ. ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲೂ ಗಿಲ್ಲಿ ನಟನ ಹವಾ ಹರಡ್ಕೊಂಡಿದೆ. ಅಭಿಮಾನಿಗಳಲ್ಲಿ ಹೆಚ್ಚುತ್ತಿರುವ ಗಿಲ್ಲಿ ಫೀವರ್ ಮಂಡ್ಯದಲ್ಲಿ ಸಂಕ್ರಾಂತಿ ಹಬ್ಬದ ರಾಸುಗಳಿಗೆ ಶೃಂಗಾರ ಮಾಡುವ ವೇಳೆ ಗೂಳಿಯ ಮೇಲೆಯೇ ಗಿಲ್ಲಿ ಭಾವಚಿತ್ರ ಬರೆಸಿದ ಅಭಿಮಾನಿಗಳು ತೆಂಗಿನಕಾಯಿ ನಿವಳಿಸಿ ದೃಷ್ಟಿ ತೆಗೆದು ಹೂವು ಹಾಗೂ ಹಾಲಿನ ಅಭಿಷೇಕ ಮಾಡಿ ಗಿಲ್ಲಿಯ ಪರ ಘೋಷಣೆ ಕೂಗಿದ್ದಾರೆ. ಇದರ ಜೊತೆ ಎಲ್ಲರೂ ಸೈಲೆಂಟ್ ಆಗಿರಬೇಕು, ಗೆಲ್ಲೋದು ಗಿಲ್ಲಿನೇ ಇಂತಹ ಘೋಷಣೆಗಳೊಂದಿಗೆ ಅಭಿಮಾನಿಗಳು ತಮ್ಮ ಪ್ರೀತಿಯನ್ನ ತೋರಿಸುತ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ 12 ಫೈನಲ್ಗೆ ದಿನಗಣನೆ ಆರಂಭವಾಗುತ್ತಿದ್ದಂತೆ ಎಲ್ಲೆಲ್ಲೂ ಗಿಲ್ಲಿಯದ್ದೇ ಗುಣಗಾನ ಕೇಳಿಸುತ್ತಿದೆ. ಗಿಲ್ಲಿ ಪರವಾಗಿ ಏಳುತ್ತಿರುವ ಜನರ ಅಲೆ ಅಭಿಮಾನಿಗಳ ಹೃದಯದಲ್ಲಿ ಗಿಲ್ಲಿ ಈಗಾಗಲೇ ಗೆದ್ದಿದ್ದಾನೆ ಎಂಬ ಭಾವನೆ ಮೂಡಿಸಿದೆ. ಒಂದು ಕಡೆ ಗಿಲ್ಲಿ ಹೆಸರಲ್ಲಿ ಸಂಕ್ರಾಂತಿ ಹಬ್ಬವನ್ನ ಆಚರಿಸಿದರೆ, ಮತ್ತೊಂದು ಕಡೆ ಗಿಲ್ಲಿ ಅಭಿಮಾನಿಗಳಿಂದ ಗಿಲ್ಲಿ ತಂದೆ ತಾಯಿಗೆ ಸನ್ಮಾನ ನಡೆಯುತ್ತಿದೆ. ಅಷ್ಟೇ ಅಲ್ಲದೆ ಬೆಂಗಳೂರು ಸೇರಿದಂತೆ ವಿವಿಧೆಡೆಯಿಂದ ಬಂದು ಗಿಲ್ಲಿ ಪೋಷಕರಿಗೆ ಸಂಕ್ರಾಂತಿ ಶುಭಾಶಯ ಕೋರಿ ಸನ್ಮಾನಿಸುತ್ತಿರುವ ಜನರ ಹರ್ಷೋಲ್ಲಾಸ ಈ ಬಾರಿ ಬಿಗ್ ಬಾಸ್ ನಲ್ಲಿ ಗಿಲ್ಲಿಗೆ ಗೆಲುವು ಶತಸಿದ್ಧ ಅಂತಿರುವ ಅಭಿಮಾನಿಗಳ ವಿಶ್ವಾಸವನ್ನ ತೋರಿಸುತ್ತಿದೆ. ಗಿಲ್ಲಿ ಅಭಿಮಾನಿಗಳ ಕಂಡ ಗಿಲ್ಲಿ ತಾಯಿ ಸವಿತಾ, ಕರ್ನಾಟಕದ ಇಷ್ಟೊಂದು ಜನರನ್ನ ಗಿಲ್ಲಿ ಸಂಪಾದಿಸಿದ್ದಾನೆ, ಇದನ್ನ ನೋಡಿ ನನಗೆ ತುಂಬಾ ಖುಷಿಯಾಗ್ತಿದೆ ಎಂದು ಭಾವುಕರಾಗಿ ಹೇಳಿಕೊಂಡಿದ್ದಾರೆ. ಮತ್ತೊಂದೆಡೆ ಗಿಲ್ಲಿಯ ಪ್ರಾಥಮಿಕ ಶಿಕ್ಷಣದ ದಾಖಲೆ ನೀಡಿದ ಶಾಲಾ ಮುಖ್ಯ ಶಿಕ್ಷಕರು 2004ರಿಂದ 2011ರವರೆಗೆ ದಡದಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗಿಲ್ಲಿ ತನ್ನ ಪ್ರಾಥಮಿಕ ಶಿಕ್ಷಣ ಪಡೆದಿದ್ದಾನೆ ಎಂದು ತಿಳಿಸಿದ್ದಾರೆ. ಗಿಲ್ಲಿಯ ಮೂಲ ಹೆಸರು ನಟರಾಜ್ ಕೆ. ಇದೀಗ ಗಿಲ್ಲಿಯಾಗಿ ಫೇಮಸ್ ಆಗಿರುವ ನಟರಾಜ್ ಮಂಡ್ಯದ ಜನರ ಹೃದಯದಲ್ಲಿ ಅಚ್ಚಳಿಯದ ಸ್ಥಾನ ಪಡೆದುಕೊಂಡಿದ್ದಾನೆ. ಬಿಗ್ ಬಾಸ್ ಸ್ಪರ್ಧಿ ಗಿಲ್ಲಿ ಗೆಲುವಿಗಾಗಿ ಎಲ್ಲೆಡೆ ಶುಭಾಶಯದ ಮಹಾಪೂರವೇ ಹರಿದು ಬರುತ್ತಿದೆ. ಸದ್ಯ ಗಿಲ್ಲಿ ಸುದ್ದಿಯಲ್ಲಿರುವ ಕರವೇ ಬಣ ಶಿವರಾಮೇಗೌಡ ಬಣದಿಂದ ಕೂಡ ಶುಭ ಹಾರೈಕೆ ವ್ಯಕ್ತವಾಗಿದೆ. ಒಂದು ಕಡೆ ಕನ್ನಡ ಪರ ಹೋರಾಟಗಾರ್ತಿ ಅಶ್ವಿನಿ ಪರ ಬ್ಯಾಟ್ ಬೀಸುತ್ತಿರುವ ಕನ್ನಡ ಪರ ಸಂಘಟನೆಗಳು, ಇತ್ತ ಗಿಲ್ಲಿ ಪರವಾಗಿ ಕರವೇ ಶಿವರಾಮೇಗೌಡ ಬಣ ಪ್ರಾರ್ಥನೆ ನಡೆಸಿದೆ. ಆನೇಕಲ್ನಿಂದ ಗಿಲ್ಲಿ ಹುಟ್ಟೂರಿನವರೆಗೆ ಯಾತ್ರೆ ಬಂದ ಹೋರಾಟಗಾರರು ಜೊತೆಗೆ ಗಿಲ್ಲಿ ಪೋಷಕರಿಗೆ ಸಂಕ್ರಾಂತಿ ಶುಭಾಶಯನ್ನ ಕೋರಿ ಪ್ರತಿಭೆಯುಳ್ಳ ಗಿಲ್ಲಿಗೆ ಬಿಗ್ ಬಾಸ್ ಸೀಸನ್ 12ರ ಗೆಲುವು ಸಿಗಬೇಕು ಎಂದು ಆಶಿಸಿದ್ದಾರೆ. ಆದರೆ ಗಿಲ್ಲಿ ಗೆಲುವನ್ನ ತಪ್ಪಿಸಲು ದುಷ್ಟ ಶಕ್ತಿಗಳು ಪ್ರಯತ್ನಿಸುತ್ತಿದ್ದಾವೆ ಎಂಬ ಆರೋಪವನ್ನು ಕೂಡ ಕೇಳಿ ಬರ್ತಾ ಇದೆ. ಸೋಲಿಸಲು ಏನೇ ಪ್ರಯತ್ನ ಪಟ್ಟರೂ ಗಿಲ್ಲಿಯನ್ನ ಕರ್ನಾಟಕದ ಜನತೆ ಗೆಲ್ಲಿಸಿಕೊಡುತ್ತಾರೆ ಎಂಬ ವಿಶ್ವಾಸವನ್ನ ಸಹ ಅಭಿಮಾನಿಗಳು ವ್ಯಕ್ತಪಡಿಸುತ್ತಿದ್ದಾರೆ. ಮಂಡ್ಯದಲ್ಲಿ ಗಿಲ್ಲಿ ಕ್ರೇಜ್ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ಅಭಿಮಾನಿಗಳ ಹೃದಯದಲ್ಲಿ ಗಿಲ್ಲಿ ಈಗಾಗಲೇ ಚಾಂಪಿಯನ್ ಆಗಿದ್ದಾನೆ.
ಗಿಲ್ಲಿ ಎಂಬ ಬಡ ಪ್ರತಿಭೆ ಇವತ್ತು ಮನೆ ಮನೆಗೂ ಸಹ ಹೆಸರು ಮಾಡಿರುವಂಥದ್ದು ಗಿಲ್ಲಿ ಎಂಬ ಪ್ರತಿಭೆ. ಆ ಪ್ರತಿಭೆಗೆ ಇವತ್ತಿನ ಬಿಗ್ ಬಾಸ್ ಶೋನಲ್ಲಿ ಗೆಲುವನ್ನು ದಕ್ಕಿಸಲೇಬೇಕು. ಆ ಗೆಲುವನ್ನು ತಪ್ಪಿಸ್ಬೇಕಂತೇಳಿ ಕೆಲ ದುಷ್ಟಶಕ್ತಿಗಳು ಪ್ರಯತ್ನ ಪಡ್ತಾ ಇದ್ದಾವೆ. ಆ ದುಷ್ಟಶಕ್ತಿಗಳು ಎಷ್ಟೇ ಪ್ರಯತ್ನ ಪಟ್ಟರು ಸಹ ನಮ್ಮ ಗಿಲ್ಲಿಯನ್ನು ಗೆಲ್ಲಿಸೋ ತಾಕತ್ತು ಕರ್ನಾಟಕದ ಜನತೆಗೆ ಗೊತ್ತಿದೆ. ಕರ್ನಾಟಕ ಜನತೆ ನಿಜವಾಗ್ಲೂ ಗಿಲ್ಲಿಯನ್ನು ಗೆಲ್ಸೇ ಗೆಲ್ಲಿಸ್ತಾರೆ ಅಂತ.
ಬಿಗ್ ಬಾಸ್ ಸೀಸನ್ 12ರ ಫೈನಲ್ಗೆ ಇನ್ನೇನು ದಿನಗಣನೆ ಮಾತ್ರ ಉಳ್ಕೊಂಡಿದ್ದು, ಮಂಡ್ಯದಿಂದ ಬೆಂಗಳೂರು, ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಕೂಡ ಗಿಲ್ಲಿಯ ಪರವಾಗಿ ಜನರ ಅಲೆ ಏಳುತ್ತಿದೆ. ಅಭಿಮಾನಿಗಳ ಪ್ರೀತಿ, ಪೋಷಕರ ಸಂತೋಷ, ಹೋರಾಟಗಾರರ ಬೆಂಬಲ ಎಲ್ಲವೂ ಸೇರಿ ಗಿಲ್ಲಿಯ ಗೆಲುವಿಗೆ ಬಲ ನೀಡುವಂತಾಗಿದೆ. ಸದ್ಯ ಅಭಿಮಾನಿಗಳ ವಿಶ್ವಾಸ, ಜನರ ಪ್ರೀತಿ ಮತ್ತು ಕರ್ನಾಟಕದ ಬೆಂಬಲ ಇವೆಲ್ಲವೂ ಗಿಲ್ಲಿಯ ಗೆಲುವಿನ ಕಥೆಯನ್ನ ಬರೆಯುತ್ತಿದೆ. ಹಾಗಿದ್ರೆ ಈ ಬಾರಿ ಗಿಲ್ಲಿನೇ ಗೆಲ್ತಾನ ಅಂತ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಿಷ್ಟು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.